ನೋಡಿದೆ, already one ASI and one constable have been suspended. ಇಬ್ಬರು ಸಸ್ಪೆಂಡ್ ಆಗಿದೆ. FIR ಆಗಿದೆಯಾ?
ಇಲ್ಲ ಸರ್. ಒಂದು ಅವರು ಒಂದಿಷ್ಟು ಫೋನ್ಗೇನೆಲ್ಲ ತೊಗೊಂಡು ಹೋಗ್ಯಾರ, ಆಮೇಲೆ CC camera ಆಲ್ರೆಡಿ ನೀವು ಹೋಗಿ ಬಂದಿರ sir.
ಏನಿದೆ ಎಲ್ಲ ಕೊಡಿ. Give it in the form of representation.
ಆಮೇಲೆ ಏನಾಗಿದೆ ಸರ್, ಅಲ್ಲಿ ಅವ್ರಿಗೇನು ನಮ್ಮ ಬೇಕಾದವ್ರಿಗೇನು ಇದು ಮಾಡಿ ಅಸಾಲ್ಟ್ ಮಾಡಿದ್ರಲ್ರಿ, ಹೆಚ್ಚು ಕಡಿಮೆ 2 ಗಂಟೆ ಅಲ್ಲೇ ಕುಣ್ಸ್ಕೊಂತಿರ್ತಾರೆ ಸರ್. ಬ್ಲೀಡಿಂಗ್ ಆಗಿದೆ ಸರ್ ಅವ್ರಿಗೆ. ನಾವು ಆಂಬುಲೆನ್ಸ್ ಕರೆಸಿ ಕರೆಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸರ್. ಯಾವುದೇ ರೀತಿ ನಮ್ಗೆ ಹೋಗಲಿಲ್ಲ. ನಾವೇನು ಮಾಡಿದ್ವಿ, ಮತ್ತೆ ನಮ್ಗೆ ಬೇಕಾದವ್ರು ಅಡ್ವೊಕೇಟ್ ಕಾರ್ ತೊಗೊಂಡು ಮತ್ತೆ ಸಿಟಿ ಇದು ಸಿವಿಲ್ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಮಾಡಿದ್ವಿ ಸರ್. ಆಮೇಲೆ ಇವ್ರು ಏನು ಮಾಡ್ತಾರೆ ಸರ್, ಈಗ ನಾವೇನಾದರೂ ಹೇಳಕ್ಕೆ ಹೋದ್ರೆ ನಮ್ಗೆ ಬಡಿಯಾಕ್ತಾರೆ ಸರ್.
ಈಗ ಯಾವನಿಗೂ ಎದುರೋ ಅವಶ್ಯಕತೆ ಇಲ್ಲ.
ಅದೇ ಸರ್.
ಹೇಳ್ತೀನಿ ಕೇಳಿ, ನಾನು ಸ್ಪಾಟ್ ವಿಸಿಟ್ ಮಾಡಿದ್ದೀನಿ, ಆಮೇಲೆ ನಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ಮಾತಾಡಿದ್ದೀನಿ. ಈಗ ನೀವು ಹೇಳೋದು ಓರಲ್ಲಿ ಯಾವುದು ಬೇಡ.
ಹ್ಞೂ.
Whatever you have witnessed or whatever you have come across, ಅದನ್ನು ಡ್ರಾಫ್ಟ್ ಮಾಡಿ ಪ್ರಾಪರಾಗಿ ಕಂಪ್ಲೇಂಟ್ ಕೊಡಿ.
ಹಾಂ.
ನಾನು FIR ಮಾಡ್ಲಿಕ್ಕೆ ಹೇಳಿದ್ದೀನಿ. Whatever you complaint you give, let the FIR. Already on the face of it ನಮ್ಮ ಸಿಬ್ಬಂದಿ ಯಾರಿದ್ರು ಅವ್ರದ್ದು ಎಕ್ಸೆಸಸ್ ಇದೆ ಅಂತ ಗೊತ್ತಾಗಿ ಒಬ್ಬ ASI, ಒಬ್ಬ ಕಾನ್ಸ್ಟೇಬಲ್ ಆಲ್ರೆಡಿ ಸಸ್ಪೆಂಡ್ ಮಾಡಿದ್ದೀನಿ. I don't know whether you know that.
Police ಸ್ಟೇಷನಲ್ಲಿ ಅವ್ರ ವೈಫ್ ಕರ್ಕೊಂಡೋಗಿ ಒಂದು ಕಂಪ್ಲೇಂಟು ಕೊಟ್ಟಿದ್ವಿ ಸರ್. ಅವ್ರು ಇನ್ನೂವರೆಗೆ ಏನೂ ಆ್ಯಕ್ಷನ್ ತಗೊಂಡಿಲ್ಲ ಸರ್.
ಇನ್ಸಿಡೆಂಟ್ ಅಂತೂ ಆಗಿದೆ. ಅದೇನಾಗಿದೆ ಅನ್ನೋದು ಸಾಕಷ್ಟು ಎವಿಡೆನ್ಸ್ ಅಂತೂ ಇದೆ. ಇನ್ನು DVR ಕಿತ್ಕೊಂಡೋದ್ರು, ಅದು ಕಿತ್ಕೊಂಡೋದ್ರು, ಯಾವುದು ಏನು ಟ್ಯಾಂಪರಿಂಗ್ ಆಗಲ್ಲ. ನೀಟಾಗಿ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ, ಆಯಿತಾ? ತಲೆ ಕೆಡಿಸ್ಕೋಬೇಡಿ. I will ensure that fair investigation start.